ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾಲ್ಕೈದು ದಿನದಿಂದ ನಾನು ಈ ವಿಡಿಯೋ ಮಾಡಬೇಕಾ ಮಾಡಬಾರ್ದು ಅಂತ ತುಂಬ ಯೋಚನೆ ಮಾಡಿ ಕೊನೆಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಆ್ಯಂಡ್ ಇದಕ್ಕೆ ಮುಂಚೆಯಿಂದನೂ ಸ್ವಲ್ಪ ದಿನದಿಂದ ನಾನು ಕೆಲವಾರು ಕಾರಣಗಳಿಗೋಸ್ಕರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಬೇರೆ ಬೇರೆ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಶುರು ಮಾಡಿದ್ದೀನಿ, ಅದು ಈ ವಿಷಯದ ಜೊತೆ. Mokshita Pai ಫೋಟೋ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗಿರುತ್ತೆ, ಈಗ ಆಲ್ರೆಡಿ ಎಲ್ಲ ಕಡೆ ಸದ್ದು ಮಾಡ್ತಾ ಇರುವಂತಹ ಸುದ್ದಿ ಇದು. ಆಲ್ರೆಡಿ ಹಳತಾಗ್ತಾ ಕೂಡ ಬಂದಿದೆ. ಬಟ್ ಯಾಕೆ ನಾನು ಈಗ ವೀಡಿಯೋ ಮಾಡ್ತಾಯಿದ್ದೀನಿ ಇದ್ರ ಬಗ್ಗೆ ಅಂದರೆ, ಎಲ್ಲರೂ ನೆಗೆಟಿವ್ ಆಗಿ ವೀಡಿಯೋ ಮಾಡಿಬಿಟ್ರಿ. ಹೌದು, ಈಕೆ ಅಪಹರಣ ಮಾಡಿದ್ದು ನಿಜ, ಕಿಡ್ನ್ಯಾಪ್ ಕೇಸಲ್ಲಿ ಒಳಗೋಗಿದ್ದು ನಿಜ, ಹಾಗಂತೆ ಹಿಂಗಂತೆ ಅಂತ ತುಂಬ ವೀಡಿಯೋಸ್ ಮಾಡಿದ್ದೀರ. ಬಟ್ ಅದು ಆ ಆರೋಪದಿಂದ ಆಕೆ ಮುಕ್ತಳಾಗಿರೋದು, ಅಪಹರಣಕ್ಕೂ ಈಕೆಗೂ ಸಂಬಂಧ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿರೋದು, 3 ವರ್ಷಗಳ ಕಾಲ ಕಾನೂನು ಪ್ರಕಾರ ಹೋರಾಟ ನಡೆಸಿರೋದು, ಇದು ಯಾವುದ್ರ ಬಗ್ಗೆ ಯಾರೂ ಅಷ್ಟಾಗಿ ಹೇಳೇ ಇಲ್ಲ. ಎಲ್ಲೋ ಒಂದು ಕಡೆಗೆ ನನಗೆ ಈ ಹುಡುಗಿ ಬಗ್ಗೆ ಒಂಥರ ಅಯ್ಯೋ ಅನ್ನಿಸ್ತು. ಚಿಕ್ಕ ವಯಸ್ಸಲ್ಲಿ ಮತ್ತು ದುಡುಕಿನ ನಿರ್ಧಾರಗಳು ಮತ್ತು ತಮಗರಿವಿಲ್ಲದೆ ಆಗುವಂತಹ ಕೆಲವು ಕೆಲಸಗಳು ಹೇಗೆ ನೆಗೆಟಿವ್ ಶೇಡ್ನ ತಗೊಳ್ಳುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಆದರೆ ಈ ಹುಡುಗಿ ಯಾವುದೇ ಕಿಡ್ನ್ಯಾಪಿಂಗ್ ಕೇಸಲ್ಲಿ ಇನ್ವಾಲ್ವ್ ಆಗಿಲ್ಲ. ಈಕೆ ಹತ್ರ ಪಾಠಕ್ಕೆ ಬರ್ತಿದ್ದಂತಹ ಹುಡುಗಿ ಅಷ್ಟೇ ಅನ್ನೋದು ಬಿಟ್ಟರೆ ಈಕೆಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ನ್ಯಾಯಾಲಯದಲ್ಲಿ ಪ್ರೂವ್ ಆಗಿದೆ. ಅದು ನಿರ್ದೋಷಿ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಈಕೆ ಹಳೆಯ ಕೇಸನ್ನು ಹೊರಗೆ ಎಳೆದು ಅದನ್ನೆಲ್ಲ ಪೋಸ್ಟ್ ಮಾರ್ಟಮ್ ಮಾಡ್ತಿರೋದು ಯಾಕೋ ಒಂಥರ ಬೇಜಾರು ಅನ್ನಿಸ್ತು. ಅಂದರೆ ಅದೆಲ್ಲ ಆರೋಪದಿಂದ ಮುಕ್ತಳಾದಮೇಲೆ ಆಗೆಲ್ಲ ತುಂಬ ಅನುಭವಿಸಿರ್ತಾರೆ. ಸೊ ಅದನ್ನೆಲ್ಲ ದಾಟಿ ಆಚೆ ಬಂದು ಒಂದು ಹೊಸ ಬದುಕನ್ನು ಕಟ್ಕೊಂಡು ಈಗೊಂದು ಲೆವೆಲ್ ರೀಚ್ ಆದಮೇಲೆ ವಾಪಸ್ ಅದಕ್ಕೆ ಜೀವ ಕೊಟ್ಟು ಈಕೆ ಜೀವ ಹಿಂಡೋದು ಹೆಂಗೆ ಸರಿ ಅಂತ ಅನ್ನಿಸ್ತು. ನನಗಂತೂ ಅರ್ಥ ಆಗ್ತಾಯಿಲ್ಲ. ಅದೇನೋ ಒಂಥರ ಬೇಜಾರು ಅನ್ನಿಸ್ತು ಎಲ್ಲರೂ ಮಾಡ್ತಾ ಇರೋ ವೀಡಿಯೋಗಳನ್ನ ನೋಡಿ. ನಂಗೆ ಅದಕ್ಕೆ ನನ್ನ ಒಂದು ಅಭಿಪ್ರಾಯನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಗಮನಿಸಿರ್ಬೋದು, ಎಲ್ಲ ಪ್ರತಿಷ್ಠಿತ ಪತ್ರಿಕೆಗಳು, ಅಂದರೆ ನಂಬಿಕೆಗೆ ಅರ್ಹ ಇರುವಂತಹ ಪತ್ರಿಕೆಗಳು ಮತ್ತು ಮಾಧ್ಯಮಗಳು, ಅಂದರೆ ನ್ಯೂಸ್ ಚಾನೆಲ್ಗಳು ಈ ಬಗ್ಗೆ ಸುದ್ದಿ ಮಾಡಿದ್ದು. ಅಂದರೆ ಮಾಧ್ಯಮಗಳ ಕೆಲಸ ಏನು ಗೊತ್ತಾ, ಈಗ ತಪ್ಪು ಮಾಡಿದಾಗ ಎಚ್ಚರಿಸ್ತವೆ, ಒಳ್ಳೇದು ಮಾಡಿದಾಗ ಬೆನ್ನು ತಟ್ತವೆ. ಇದು ನಮ್ಮ ಯಾವುದೇ ಮಾಧ್ಯಮಗಳ ಒಂದು ಜವಾಬ್ದಾರಿಯುತ ಕೆಲಸ. ನಾವು ಕೆಟ್ಟದ್ದನ್ನು ಮಾತ್ರ ಗಮನಿಸ್ತೀವಿ, ಒಳ್ಳೆಯದನ್ನು ಗಮನಿಸಲ್ಲ. ಅದು ನಮ್ಮ ತಪ್ಪು ಹೊರತು ಮಾಧ್ಯಮಗಳ ತಪ್ಪಲ್ಲ. ಮಾಧ್ಯಮಗಳು ಅಂದರೆ ಕನ್ನಡಿ ಇದ್ದಂಗೆ, ಅದು ಏನಿರುತ್ತೆ ಆಪೋಸಿಟ್ ಅದನ್ನು ತೋರಿಸುತ್ತೆ ಅಷ್ಟೆ. ನಾನು ಮಾಧ್ಯಮಗಳಲ್ಲಿ ಕೆಲಸ ಮಾಡಿದವಳಾಗಿರೋದ್ರಿಂದ ನನಗೆ ಮಾಧ್ಯಮಗಳ ಬಗ್ಗೆ ನಂಬಿಕೆನೂ ಇದೆ ಮತ್ತು ಒಂದು ಗೌರವನೂ ಇದೆ. ಸೊ ಅದಕ್ಕೆ ನಾನು ಯಾವತ್ತೂ ಧಕ್ಕೆ ತರೋದಿಲ್ಲ.
ಬಟ್ ನನಗೆ ಈ ಜನಸಾಮಾನ್ಯರು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ನೋಡಿ ತಿಳಿದು ಮಾಡಿ ಮಾತಾಡ್ತಾ ಇರೋ ನೆಗೆಟಿವ್ ಮಾತುಗಳಿಗೆ ಸ್ವಲ್ಪ ಬೇಜಾರು ಅನ್ನಿಸ್ತು. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಗಿರೋದು ನಿಜ, ಆದರೆ ಅದು ತಪ್ಪು ಅಂತ ಅದು ನನ್ನ ಮೇಲೆ ಹೊರಿಸಿರೋ ಆರೋಪ ಸುಳ್ಳು ಅನ್ನೋದನ್ನು ಸಾಬೀತು ಮಾಡಿರೋದು ನಿಜ. ಆಗ ಐಶ್ವರ್ಯ ಪೈ, ಈಗ ಮೋಕ್ಷಿತಾ ಪೈ, ಎಲ್ಲದೂ ನಿಜಾನೇ. ಆದರೆ ಈಕೆ ಆರೋಪ ಮುಕ್ತಳಾಗಿದ್ದಾಳೆ. ಈಕೆ ಮೇಲೆ ಯಾವುದೇ ರೀತಿ ಕಿಡ್ನ್ಯಾಪ್ ಕೇಸ್ ಇಲ್ಲ. ಆ ಆರೋಪ ಅವತ್ತೇ ಮುಕ್ತಾಯ ಆಗೋಯ್ತು. ಅದನ್ನು ಮತ್ತೆ ತೆಗೆದು ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾವುದೇ ಹೆಣ್ಮಕ್ಳಿಗೆ ನೋವಾದ್ರೂ ಅದು ನಮಗಾಗೋ ನೋವೇ. ಯಾವುದೋ ಮನೆಗೆ ಬೆಂಕಿ ಬಿತ್ತು ಅಂದರೆ ಅಲ್ಲಿ ಬೀಡಿ ಹಚ್ಕೊಳ್ಳೋದು ನಿಜವಾಗ್ಲೂ ಅಕ್ಷಮ್ಯ ಅಪರಾಧ, ಮತ್ತು ಅದು ಮಾನವೀಯತೆ ಅಲ್ಲ. ಈಗ ಈಕೆ ಒಂದು ಒಳ್ಳೆ ಬದುಕನ್ನು ಕಟ್ಕೊಂಡಿದ್ದಾಳೆ, ಆಕೆಗೆ ಸಪೋರ್ಟ್ ಮಾಡಿ ಒಳ್ಳೆಯದಕ್ಕೆ ನಾವು ಯಾವಾಗಲೂ ಎನ್ಕರೇಜ್ ಮಾಡೋಣ ಅಲ್ವಾ? ಹೌದು, ನಂಬಿಕೆ ಅರ್ಹ ಪತ್ರಿಕೆಗಳು ಈ ರೀತಿ ವರದಿ ಮಾಡಿದಾಗ ಅದನ್ನು ನಾವು ನಂಬಲೇಬೇಕು. ಆದರೆ ಆಮೇಲೆ ಆ ಆರೋಪ ಸುಳ್ಳು ಅನ್ನೋದನ್ನು ವರದಿ ಮಾಡಿರುತ್ತೆ, ಆದರೆ ಅದನ್ನು ಯಾರೂ ಗಮನಿಸಲ್ಲ ಅಷ್ಟೆ. ಬಟ್ ಆವಾಗ ಈ ದೊಡ್ಡ ವಿಷಯ ಆಗಿರಲಿಲ್ಲ. 10ರಲ್ಲಿ 11 ಅನ್ನೋಂಗೆ ಐಶ್ವರ್ಯ ಅನ್ನೋ ಹುಡುಗಿ ಯಾರೋ ಕಿಡ್ನ್ಯಾಪಿಂಗ್ ಕೇಸಲ್ಲಿ ಒಳಗೋಗಿದ್ದಾಳೆ ಅಂತ ಮಾತಾಡಿದ್ರೇನೋ. ಆದರೆ ಈಗ ಈಕೆ ಸೆಲೆಬ್ರಿಟಿ ಆಗಿರೋ ಕಾರಣ ಇದಕ್ಕೆ ಕಲ್ಲರ್ ಕಲ್ಲರ್ ರೆಕ್ಕೆಗಳು ಬಂದುಬಿಟ್ಟಿದೆ. ಬೇಡ, ಬಿಟ್ಬಿಡೋಣ ಅಲ್ವಾ? ಪಾಪ ಆಕೆ ಏನೋ ಒಂದು ಒಳ್ಳೆ ಬದುಕನ್ನು ಕಟ್ಕೊಂಡಿದ್ದಾಳೆ, ಆಕೆ ಒಳ್ಳೇದಾಗಲಿ ಅಂತ ವಿಶ್ ಮಾಡೋಣ. ಏನೇ ಆದರೂ ಒಳ್ಳೇದನ್ನಾಗೋಕ್ಕೆ, ಒಳ್ಳೇದನ್ನು ಮಾಡೋದಕ್ಕೆ ಸಪೋರ್ಟ್ ಮಾಡಬೇಕು. ಅದು ನಿಜವಾದ ಒಂದು, ಅಂದರೆ ನಮ್ಮೆಲ್ಲರ ಒಳ್ಳೆ ಹಾರೈಕೆಗಳು ಅಂದರೆ ಹಾಗಿರಬೇಕು. ಈಕೆ ಬಗ್ಗೆ ಆರಂಭದಲ್ಲಿ 1.5 ತಿಂಗಳು ಕೆಳಗೆ, 1 ತಿಂಗಳು ಕೆಳಗೆ ಏನು ವೀಡಿಯೋಗಳು ಮಾಡಿದ್ದು ಮಾಡಿದ್ದೆ, ದಂತದ ಗೊಂಬೆ, ಅಂಗವಿಕಲ ತಮ್ಮ, ಮನೆಯನ್ನೆಲ್ಲ ನೋಡ್ಕೊತಾ ಇರೋ ಗಂಡು ಮಗು ಥರ ಇರುವಂತಹ ಹೆಣ್ಮಗಳು, ಹಾಗೆ ಹಿಂಗೆ. ಈಗ ನೆಗೆಟಿವ್ ಆಗಿ ಸುದ್ದಿ ಮಾಡಿ ಆಕೆ ಬಗ್ಗೆ ಅಲ್ಲೂ ವ್ಯೂಸು ದುಡ್ಡು ಮಾಡ್ಕೊಳ್ಳೋದು ಇದೆಲ್ಲ ಚೆನ್ನಾಗಿ ಕಾಣಿಸ್ತಿಲ್ಲ ಅಲ್ವಾ? ಅದೇನೋ ಒಂಥರ ಬೇಜಾರು ಅನ್ನಿಸ್ತಿಲ್ವಾ? ಮಾಡಬಾರ್ದು ಅಂತಲ್ಲ, ಅದು ಒಂದು ವೃತ್ತಿ ಧರ್ಮ ಅನ್ನೋ ಥರ ಎಲ್ಲ ವಿಷಯಗಳನ್ನು ನೀವು ಕೂಡ ಮಾಡ್ತಿರ್ತೀರ, ಅದು ನಾನು ತಪ್ಪಂತ ಹೇಳ್ತಿಲ್ಲ. ಬಟ್ ಬೇಡ ಅನಿಸುತ್ತೆ, ಪಾಪ ಅಲ್ಲ, ಆ ಹುಡುಗಿ ಏನೋ ಜೀವನ ಕಟ್ಕೋತಾ ಇದ್ದಾಳೆ, ಕಟ್ಕೊಳ್ಳಿ ಬಿಟ್ಬಿಡಿ, ಒಳ್ಳೇದಾಗಲಿ ಅಂತ ಹಾರೈಸೋಣ. ಈ ವಿಡಿಯೋ ಮಾಡಿದ ಉದ್ದೇಶನೂ ಅದೇ, ಯಾವುದೇ ಹೆಣ್ಮಕ್ಳಿಗಾಗಲಿ ಒಳ್ಳೇದಾಗಬೇಕು. ತಿಳಿದೋನೋ ತಿಳಿದೋ ತಿಳಿದೇನೋ ತಪ್ಪು ಮಾಡಿದರೆ, ಆ ತಪ್ಪು ಸಾಬೀತಾಗಿದ್ದರೆ ಅದು ಬೇರೆ ಮಾತು, ತಪ್ಪು ಸಾಬೀತಾಗಿಲ್ಲ ಈಗ. ಸೊ ಆಕೆಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಏನನ್ನಿಸ್ತು ನನಗೆ ಕಮೆಂಟ್ಸ್ ಮಾಡಿ. And thanks for watching. Thank you so much. Take care. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಬಾಯ್.